ಅಲಸಂದೆ ಕಾಳಿದು ಹಸಿದು ಇದನ್ನು ನಾನು ಸುಲಿದ್ಬಿಟ್ಟು ನೆನೆಸಿದ್ದೀನಿ. ಇವಾಗ ಒಂದು ಎರಡು ಮೂರು ಅವರ್ ನೆನೆಸಿದ್ದೀನಿ. ಇದನ್ನು ತೊಳಿಬೇಕು, ನೊರೆ ಬಂದಿದೆ. ನಾನು ಅದಕ್ಕೆ ಫಸ್ಟಿಗೆ ಜೀರಿಗೆ ಒಂದು ಚಮಚ ಹಾಕಿದ್ದೀನಿ, ಧನಿಯಾ ಸ್ವಲ್ಪ, ಬೆಳ್ಳುಳ್ಳಿ, ಶುಂಠಿ ಒಂದು ಎರಡು ಇಂಚಷ್ಟು ಚೆಚ್ಚಿದ್ದೀನಿ, ಒಂದು ಸ್ವಲ್ಪ ಹಿಂಗೆ ಹಾಕ್ತೀನಿ. ಇದು ಗ್ಯಾಸ್ಟ್ರಿಕ್ ಅಲ್ಲ, ಹಂಗಾಗಿ ಒಂದು ಸ್ವಲ್ಪ ಹಿಂಗೆ ಹಾಕ್ತೀನಿ. ಇವಾಗ ಮೆಣಸಿನ್ಕಾಯಿ ಹಂಗೆ ಕಟ್ ಮಾಡಿ ಹಾಕಿದ್ರೆ ಬಾಯಿ ಬಾಯಿಗೆ ಸಿಕ್ಕುತ್ತೆ. ನಾನು ಹಂಗೆ ಒಂದಿಷ್ಟನ್ನು ಹಸಿಮೆಣ್ಸಿನ್ಕಾಯಿ ಒಂದು ಆರೇಳನ್ನ ಹಾಕೊಳ್ತಾ ಇದ್ದೀನಿ. ಇದು ಬೇಕಾದರೆ ಒಣ ಮೆಣಸಿನ್ಕಾಯಿನೂ ಹಾಕೋಬೋದು. ಇದನ್ನು ಫಸ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಉಪ್ಪು ಕಾಳಿಗೆ ಬೇಕಾಗುತ್ತೆ, ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟ್ ಇದನ್ನು ನಾನು ಒಂಚೂರು ಗ್ರೈಂಡ್ ಮಾಡ್ಕೊಂಡು ಅದೊಂದು ಸ್ವಲ್ಪ ಪೌಡ್ರ್ ಆದಮೇಲೆ ನಾನು ಕರಿಬೇವು ಸ್ವಲ್ಪ ಹಾಕೊಳ್ತೀನಿ. ನಾನು ಜಾಸ್ತಿನೇ ಹಾಕ್ತಾ ಇದ್ದೀನಿ ಕರಿಬೇವು. ಇದು ಹಿಂಗೆ ರಫಾಗಿ ಆಗಿದೆ. ಒಂದು ಸ್ವಲ್ಪ ತೆಗೆದು ಇಟ್ಬಿಟ್ಟು ಇವಾಗ ಎಷ್ಟು ಹಾಕ್ಕೊಳ್ತೀನಿ ರುಬ್ಬೋದಕ್ಕೆ ಅಷ್ಟಕ್ಕೆ ಇದರಲ್ಲಿ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಇದು ನನಗೆ ಎಲ್ಲ ಎಲ್ಲ ಒಂದು ಎರಡು ಸರಿ ತೊಳೆದು ಬಿಡಬೇಕು. ಹಸಿ ಕಾಳು ನೆಂದಿರುತ್ತೆ, ಇದು ಹಸಿಯಾಗೇ ಇರುತ್ತೆ, ಇದನ್ನೇನು ನೆನೆಸೋಂಗಿಲ್ಲ ಅನ್ನಂಗಿಲ್ಲ, ನೆನೆಸ್ಲೇಬೇಕು. ಬಬಲ್ಸ್ ಬರುತ್ತಲ್ಲ ವೈಟ್ದು, ಅದನ್ನ ಹೋಗುವಂಗೆ ಒಂದು ಎರಡು ಮೂರು ಸರಿ ತೊಳಿಬೇಕು. ರುಬ್ಬೋದಕ್ಕೆ ಹಾಕೊಳ್ತೀನಿ ನೋಡಿ. ಇದು ನಾನು ಎರಡು ಸರಿ ಹಾಕಿದ್ದೀನಿ, ಜಾರ್ಗೆ ಆಗಿದೆ. ಇವಾಗ ಇದಕ್ಕೆ ನಾನು ಇರು ನಾನು ಒಂದೆರಡು ಚಮಚ ಅಷ್ಟು ಅಕ್ಕಿ ಹಸಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಇದು ನಾನು ಮನೆಯಲ್ಲೇ ಪುಡಿ ಮಾಡಿಸಿರುವಂಥದ್ದು. ಇದು ಒಂದು ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ, ಹಸಿ ಕಾಳೆಲ್ಲ ಕ್ರಿಸ್ಪಿನೆಸ್ ಬರುತ್ತೆ ನೋಡಿ. ಸಬ್ಬಕ್ಕಿ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ನಾನು ಹಸಿಮೆಣ್ಸಿನ್ಕಾಯಿ ರುಬ್ಬಕ್ಕೆ ಹಾಕಿರೋದ್ರಿಂದ ಇವಾಗ ಹಾಕೊಳ್ತಾ ಇಲ್ಲ. ಈರುಳ್ಳಿ ಒಂದು ಎರಡರಿಂದ ಮೂರು ದಪ್ಪದನ್ನ ಕಟ್ ಮಾಡಿ ಹಾಕಿದ್ದೀನಿ ನಾನು. ಹಸ್ರಿಗೆನೆ ಇರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಈ ಸೀಸನಲ್ಲಿ ಒಂದ್ಸತಿ ಹಳ್ಳಿ ಕಡೆ ಬೆಳೆಯೋರಾದರೆ ಮಾಡ್ಕೊಳ್ತಾರೆ, ಇಲ್ಲ ನಾವು ಬೆಂಗಳೂರವರಾದ್ರೂ ಒಂದ್ಸರಿ ಕೊಂಡ್ಕೊ ಬಂದು ಮಾಡೋದ್ರಲ್ಲಿ ಏನಿಲ್ಲ, ಎಲ್ಲನೂ ಇದು ಮಾಡ್ತೀವಲ್ಲ ಹಾಗೆ ಇದು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಕೊಂಡ್ಕೊ ಬಂದು ಎಲ್ಲರೂ ಮಾಡಿದ್ರೆ ಟೇಸ್ಟು ವಿಭಿನ್ನವಾಗಿರುತ್ತೆ. ಹಸಿದಲ್ಲ ಇದು, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ಒಂದು ತಿನ್ನೋರು ಎರಡು ಮೂರು ತಿಂತಾರೆ. ಮಿಕ್ಸ್ ಮಾಡಿದ್ದೀನಿ. ಇದನ್ನೇನು ಒಂದು ಎರಡು ನಿಮಿಷ ಬಿಡಬೇಕು ಅಂತೇನಿಲ್ಲ, ಹಾಗೆ ಮಿಕ್ಸ್ ಮಾಡಿಬಿಟ್ಟು ಡೈರೆಕ್ಟಾಗಿ ಮಾಡ್ಕೋಬೋದು.
ಇದೇ ನೀರು ಬಿಟ್ಕೊಳ್ಳಲ್ಲ, ಏನಿಲ್ಲ. ಅಕ್ಕಿ ಹಿಟ್ಟು ಹಾಕಿದ್ದೀನಲ್ಲ, ಈರುಳ್ಳಿ ಮಿಕ್ಸ್ ಮಾಡಿರೋದಕ್ಕೆ ನೀರಿದ್ರೂ ಸಹ ಅಕ್ಕಿ ಹಿಟ್ಟು ಎಳ್ಕೊಳ್ಳುತ್ತೆ. ಇವಾಗ ಇದಾಗಿದೆ, ನಾನು ಎಣ್ಣೆ ಇಟ್ಕೊಂಡು ರೆಡಿ ಮಾಡ್ತೀನಿ. ಅಷ್ಟು ಹಸಿರಿಗೆ ಎಣ್ಣೆ ಕಾಯ್ದಿದೆ ಚೆನ್ನಾಗಿ. ನಾನು ಇವಾಗ ಕಡಿಮೆ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ಇಲ್ಲ, ಬೇಗ ಸಿಗುತ್ತಿದ್ದು ಕಡಿಮೆ ಸಿಮ್ಮಲ್ಲಿ ಹಾಕ್ಬೇಕು. ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಂಡು ಸಿಮ್ ಕಡಿಮೆ ಮಾಡ್ಕೊಂಡು ಹಾಕ್ಬೇಕು.
ವಿಚಾರವನ್ನು ಮಾನವ ಜನ್ಮ ಬಾಳದು ಈ ಜನ್ಮವನ್ನು ಹಾಳು ಮಾಡಬೇಡಿ.
ನೋಡಿದ್ರೆ ಸ್ನೇಹಿತರೆ, ಎಷ್ಟು ಈಸಿಯಾಗಿ ಆಯಿತು.
ಯಾವತ್ತಿದ್ದುಕೊಂಡು
ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಒಂಥರ ಕ್ರಿಸ್ಪಿನೆಸ್ ಆಗಿಯೂ ಇರುತ್ತೆ.
ಹಾಗೆ ಪ್ರತಿಯೊಂದು ವಿಚಾರ ಭಗವಂತ ಮಾಡಿದ ಸೃಷ್ಟಿಯಲ್ಲಿ ಅಷ್ಟು ಅದ್ಭುತವಾದ ವಿಚಾರವನ್ನು ಸೃಷ್ಟಿ ಮಾಡಿದ ಭಗವಂತ ಪ್ರತಿಯೊಂದು ವಿಚಾರವನ್ನು ಹೇಳಿಕೊಡ್ತಾನೆ.
ನೀವು ಮಾಡಿ ಒಂದ್ಸರಿ, ತುಂಬಾ ಚೆನ್ನಾಗಿರುತ್ತೆ, ಸೂಪರಾಗಿದೆ ಟೇಸ್ಟು. ಎಷ್ಟು ಚೆನ್ನಾಗಿದೆ ಅಂದರೆ ಸೂಪರಾಗಿದೆ ಟೇಸ್ಟು. ಹಾಂ.
ಇರಲ್ಲ.